ಸೂರ್ಯಪುರ ಸೂರ್ಯಾಂಜನೇಯ ಸ್ವಾಮಿಯ ಹರಕೆ ಚೀಟಿಯನ್ನು ಮನೆಯಲ್ಲೇ ತರಿಸ್ಕೊಂಡು ಹರಕೆ ಚೀಟಿಯನ್ನು ಬರೆದು ಕಳಿಸಬಹುದು. ಈ ಸೂರ್ಯಪುರ ಸೂರ್ಯಾಂಜನೇಯ ಸ್ವಾಮಿಯ ಹರಕೆ ಚೀಟಿಯನ್ನು ಮನೆಗೆ ತರಿಸ್ಕೋಬೇಕಾದ್ರೆ ಈ nine double four eight two seven zero three two seven ಈ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಿದರೆ ಸಾಕು, ಎಲ್ಲ ಡೀಟೇಲ್ಸ್ ಬರ್ತದೆ. ಅಂದರೆ ದೇವಸ್ಥಾನದ ನಂಬರು ಒಂಬತ್ತು ನಾಲ್ಕು ನಾಲ್ಕು ಎಂಟು ಎರಡು ಏಳು ಸೊನ್ನೆ ಮೂರು ಎರಡು ಏಳು ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿದರೆ ಸಾಕು, ನಿಮಗೆ ಯಾವ ರೀತಿ ತರಿಸ್ಕೋಬೇಕು, ಅದನ್ನು ಯಾವ ರೀತಿ ಕಳಿಸ್ಬೇಕು, ಹೇಗೆ ಹರಕೆ ಚೀಟಿ ಬರೀಬೇಕು ಅಂತ ಬಿಟ್ಟು ಎಲ್ಲ ಡೀಟೇಲ್ಸ್ ಬರುತ್ತೆ. ಮತ್ತು ಈ ಹರಕೆ ಚೀಟಿಯನ್ನು ಬರೆದ ತಕ್ಷಣ ಅವ್ರಿಗೆ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡಿದರೆ ಸಾಕು, ಅವ್ರಿಗೆಲ್ಲ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ. ಸೂರ್ಯಪುರ ಸೂರ್ಯಾಂಜನೇಯ ಸ್ವಾಮಿಯ ಹರಕೆ ಚೀಟಿಯನ್ನು ಮನೆಯಲ್ಲೇ ತರಿಸ್ಕೊಂಡು ಹರಕೆ ಚೀಟಿಯನ್ನು ಬರೆದು ಕಳಿಸಬಹುದು. ಈ ಸೂರ್ಯಪುರ ಸೂರ್ಯಾಂಜನೇಯ ಸ್ವಾಮಿಯ ಹರಕೆ ಚೀಟಿಯನ್ನು ಮನೆಗೆ ತರಿಸ್ಕೋಬೇಕಾದ್ರೆ ಈ nine double four eight two seven zero three two seven ಈ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಿದರೆ ಸಾಕು, ಎಲ್ಲ ಡೀಟೇಲ್ಸ್ ಬರ್ತದೆ. ಅಂದರೆ ದೇವಸ್ಥಾನದ ನಂಬರು ಒಂಬತ್ತು ನಾಲ್ಕು ನಾಲ್ಕು ಎಂಟು ಎರಡು ಏಳು ಸೊನ್ನೆ ಮೂರು ಎರಡು ಏಳು ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿದರೆ ಸಾಕು, ನಿಮಗೆ ಯಾವ ರೀತಿ ತರಿಸ್ಕೋಬೇಕು, ಅದನ್ನು ಯಾವ ರೀತಿ ಕಳಿಸ್ಬೇಕು, ಹೇಗೆ ಹರಕೆ ಚೀಟಿ ಬರೀಬೇಕು ಅಂತ ಬಿಟ್ಟು ಎಲ್ಲ ಡೀಟೇಲ್ಸ್ ಬರುತ್ತೆ. ಮತ್ತು ಈ ಹರಕೆ ಚೀಟಿಯನ್ನು ಬರೆದ ತಕ್ಷಣ ಅವ್ರಿಗೆ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡಿದರೆ ಸಾಕು, ಅವರಿಗೆಲ್ಲ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ.